ಮೇಲೆ ಗುರುವಾರಿಗಳು ಯಡಿಯೂರಪ್ಪ ಅಂತ ಹೇಳಿ ಮೇಲೆ ಆರೋಪ ಮಾಡಿದ್ದಾರೆ ಕಂಟಿನ್ಯೂಸ್ ನಿಮ್ ಮೇಲೆ ಆರೋಪ ಮಾಡ್ಕೊಂಡ್ ಬಂದಿದ್ದಾರೆ ನಿಮ್ಮೆಲ್ಲ ಬ್ಲಾಕ್ ಮನಿ ಇಟ್ಟು ಅಂದ್ರೆ ವಿದೇಶದಲ್ಲಿ ಇದ್ರೆ ಒಂದು ಕೂಡ ಪಕ್ಷದಿಂದ ಆಗ್ಲಿ ಅದು ಒಂದು ರಿಯಾಕ್ಷನ್ ಬಂದಿಲ್ಲ ಆರೋಪಗಳಲ್ಲಿ ಸತ್ಯಾಂಶದ ರಿಯಾಕ್ಷನ್ ಬರ್ತದೆ ಹುಡುಗಾಟಿಕೆ ಮಾತುಗಳಿಗೆ ಯಾವ್ದೋ ರಿಯಾಕ್ಷನ್ ಬರೋದಕ್ಕೆ ಸಾಧ್ಯ ಇಲ್ಲ ಒಂದು ಇವತ್ತು ಬಿಜಾಪುರ ಜಿಲ್ಲೆಯಲ್ಲೇ ರಾಜ್ಯದ ಅಧ್ಯಕ್ಷನಾಗಿ ಮೊದಲ ಭೇಟಿ ನಾನು ನೀಡಿದ್ದೇನೆ ಒಂದ್ ಮಾತನ್ನ ಸ್ಪಷ್ಟವಾಗಿ ಹೇಳ್ತೇನೆ ನೇರವಾಗಿ ಹೇಳ್ತೇನೆ ನಾನು ಹೇಳೋದಕ್ಕೇನು ಕೂಡ ಅಂಜಿಕೆ ಇಲ್ಲ ನಾನೊಬ್ಬ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ನನಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ದೇಶ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ರಾಷ್ಟ್ರೀಯ ಅಧ್ಯಕ್ಷ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿಯವರು ಅಮಿತ್ ಶಾ ಅವರು ನನಗೆ ಜವಾಬ್ದಾರಿ ನೀಡಿದ್ದಾರೆ ಯಡಿಯೂರಪ್ಪ ಅವರಲ್ಲ ಯಡಿಯೂರಪ್ಪ ಅವ್ರ ಮಗ ಅನ್ನುವ ಹೆಮ್ಮೆ ನನಗಿದೆ ಆದರೆ ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಬಹಳ ಸಂತೋಷದಿಂದ ಇದ್ದಾರೆ ಇವತ್ತು ನಾನು ನನ್ನ ರಾಜ್ಯದ ಅಧ್ಯಕ್ಷನಾಗ ಮಾಡಿದ್ಮೇಲೆ ನಾನು ತಮ್ಮ ಮೂಲಕ ಪಕ್ಷದ ಎಲ್ಲ ಹಿರಿಯರನ್ನು ಇವತ್ತು ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಈಶ್ವರಪ್ಪನವರ ಆದಿಯಾಗಿ ಟಿ ರವಿಯವರ ಆದಿಯಾಗಿ ಸದಾನಂದ ಗೌಡರ ಆದಿಯಾಗಿ ಎಲ್ಲರೂ ಕೂಡ ಇವತ್ತು ವಿಜೇಂದ್ರ ಪಕ್ಷದ ಅಧ್ಯಕ್ಷ ನೇತೃತ್ವದಲ್ಲಿ ಪಕ್ಷವನ್ನು ಪಕ್ಷಕ್ಕೆ ಬಲವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತೇಳಿ ಹಿರಿಯರೆಲ್ಲರೂ ಕೂಡ ನನಗೆ ಆಶೀರ್ವಾದನ ಮಾಡಿದ್ದಾರೆ ಇವತ್ತು ಒಂದು ಮಾತನ್ನು ಹೇಳ್ತೇನೆ ಹೊಸ ವರ್ಷದ ಹೊಸ್ತಿಲಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ ಹೊಸ ವರ್ಷದ ಹೊಸ್ತಿಲಲ್ಲಿ ನಾನು ರಾಜ್ಯದ ಅಧ್ಯಕ್ಷನಾಗಿ ಎಲ್ಲ ಹಳೆಯ ವಿಚಾರಗಳನ್ನು ಬದುಗಿಟ್ಟು ಹೆಚ್ಚು ಉತ್ಸಾಹದಿಂದ ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದೆ ಪಕ್ಷವನ್ನು ಮುನ್ನಡೆಸಬೇಕು ಅನ್ನೋ ಒಂದು ದಿಟ್ಟ ನಿರ್ಧಾರದಿಂದ ನಾನು ಮುನ್ನಡೀತಾ ಇದ್ದೇನೆ ನನಗೆ ನನ್ನ ಗುರಿ ಸ್ಪಷ್ಟವಾಗಿದೆ ನಾನು ಇಟ್ಟಿರ್ತಕ್ಕಂಥ ನನ್ನ ಮುಂದೆ ಇರ್ತಕ್ಕಂಥ ಗುರಿ ನಾನು ಇಟ್ಟಿರ್ತಕ್ಕಂಥ ಒಂದು ಹೆಜ್ಜೆ ಯಾವತ್ತೂ ಕೂಡ ಹಿಂದೆ ಇಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ನನ್ನ ಮುಂದೆ ಇರ್ತಕ್ಕಂಥ ಗುರಿ ಲೋಕ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಭಾರತೀಯ ಜನತಾ ಪಾರ್ಟಿ ಜೆ ಡಿ ಎಸ್ ಗೆಲ್ಲಬೇಕು ನರೇಂದ್ರ ಮೋದಿ ಜವರ ಕೈಯನ್ನು ಬಲಪಡಿಸ್ಬೇಕು ಹಾಗಾಗಿ ಯಾವುದೇ ಕಾರಣಕ್ಕೂ ಹಿಂಜರಿತಕ್ಕಂಥ ಪ್ರಶ್ನೆನಿಲ್ಲ ನಾನು ಮತ್ತೊಮ್ಮೆ ತಮ್ಮಲ್ಲಿ ತಮ್ಮ ಮೂಲಕ ಮನವಿಯೇ ಮಾಡ್ತೇನೆ ನಾವೆಲ್ಲ ಪಕ್ಷದ ಮುಖಂಡರು ಎಲ್ಲರೂ ಕೂಡ ಅದು ಒಗ್ಗಾಟಾಗಿದ್ದೇವೆ ಒಂದಾಗಿದ್ದೇವೆ ಒಬ್ರಿಬ್ಬರೇನು ಮನಸ್ತಾಪಗಳಿದೆ ಅದನ್ನು ಸರಿಪಡಿಸೋಕ್ಕಂಥ ಕೆಲಸವನ್ನು ಮಾಡ್ತೇನೆ ಮತ್ತೊಂದು ವಿಚಾರ ತಾವು ಕೇಳೋಕ್ಕೂ ಮುಂಚೆನೇ ಹೇಳ್ತೇನೆ ನಾನಾಗಲಿ ಅಥವಾ ಯಾವುದೇ ಪಕ್ಷದ ಮುಖಂಡರು ಕೇಂದ್ರಕ್ಕೋಗಿ ಏನೋ ಯಾರದೋ ವಿರುದ್ಧ ಚಾಡಿ ಹೇಳಬೇಕು ಕಂಪ್ಲೇಂಟ್ ಕೊಡಬೇಕು ಏನೋ ಆಕ್ಷನ್ ತಗೋಬೇಕು ಅಂತೇಳಿ ಈ ಕ್ಷಣವರೆಗೂ ನಾವು ಆ ಪ್ರಯತ್ನ ಹೋಗಿಲ್ಲ ಅದರ ಅವಶ್ಯಕತೆನೂ ಇಲ್ಲ ಆದ್ರೆ ಮುಂದೆ ಸಂದರ್ಭ ಹೇಗೆ ಆಗ್ತದೆ ಕೇಂದ್ರ ವರಿಷ್ಠರು ತೀರ್ಮಾನ ಮಾಡ್ತಾರೆ ನಾನಂತೂ ಸ್ಪಷ್ಟವಾಗಿದ್ದೇನೆ ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಕೂಡ ನಾನು ವಯಸ್ಸಿನಲ್ಲಿ ಚಿಕ್ಕೋನಿರ್ಬೋದು ಪಕ್ಷದ ಅಧ್ಯಕ್ಷನಾಗಿ ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕರ್ತವ್ಯ ನನ್ನ ಮೇಲಿದೆ ಅದನ್ನು ಯಶಸ್ವಿಯಾಗಿ ಮಾಡ್ತೇನೆ ಅನ್ನೋ ಅಚಲವಾದಂಥ ವಿಶ್ವಾಸನೂ ಕೂಡ ನನಗಿದೆ ವಿಫಲ ಆಗಿದೆ ಅಂತ ನಿಮ್ಗೆ ಯಾಕೆ ಅನಿಸ್ತಿದೆ ಸ್ವಲ್ಪ ಸಮಯಾವಕಾಶ ಬೇಕಲ್ಲ ನಮ್ ಜಿಜಿಗಣಿ ಸಾಹೇಬ್ರ ಇದಾರೆ ನಮ್ಮ ಇಲ್ಲಿ ನಡಹಳ್ಳಿ ಸಾಹೇಬ್ರು ಇದಾರೆ ಈ ಕಡೆ ನಿರಾಣಿ ಇದಾರೆ ಇದ್ದಾರೆ ವಿಜಯಗೌಡ ಪಾಟೀಲ್ ಇದಾರೆ ಇರೋರ್ ಬಗ್ಗೆ ಮಾತಾಡಲ್ಲ ಇರೋರ್ ಬಗ್ಗೆ ಯಾಕೆ ಮಾತಾಡ್ತಾರೆ ನೋಡಿ ಆರೋಪಕ್ಕೆ ಗಂಭೀರತೆ ಇದ್ರೆ ಉತ್ತರ ಕೊಡಬಹುದು ಆರೋಪಗಳಲ್ಲಿ ಏನಾರ ಸತ್ಯಾಂಶ ಇದ್ರೆ ಹುರುಳಿದ್ರೆ ಉತ್ತರನ ಕೊಡ್ಬೋದು ಹುಡುಗಾಟಿಕೆ ಆರೋಪಗಳಿಗೆ ನಾವು ಉತ್ತರ ಕೊಡ್ತಕ್ಕಂಥ ಪರಿಸ್ಥಿತಿ ನಾ ಇಲ್ಲ ಅದ್ರ ಅವಶ್ಯಕತೆ ನನಗಿಲ್ಲ ತಮ್ಮ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ ಯಾವುದೇ ಅನುಕಂಪ ಯಡಿಯೂರಪ್ಪನವ್ರ ಮೇಲೆ ಯಡಿಯೂರಪ್ಪನ ಕುಟುಂಬದ ಮೇಲೆ ತೋರಿಸ್ತಕ್ಕಂಥ ಅವಶ್ಯಕತೆ ಅಲ್ಲ ರಾಜ್ಯ ಸರ್ಕಾರಕ್ಕೆ ಏನಾರು ಅವ್ರಿಗೆ ಏನು ಆರೋಪಗಳನ್ನ ಸತ್ಯಾಂಶ ಇದ್ರೆ ಯಾರು ಯಾರು ಆರೋಪ ಮಾಡಿದರೆ ಅದು ಸಂಬಂಧಪಟ್ಟಂತ ದಾಖಲೆ ಕೊಡಲಿ ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ತೇನೆ ನನಗೆ ಅದ್ರ ಬಗ್ಗೆ ಅಂಜಿಕೆ ಹೇಳಿ ಧನ್ಯವಾದಗಳು ಥ್ಯಾಂಕ್ ಯು ಇರ್ಲಿ ಬಿಡಣ್ಣ ನೋಡ್ರಿ ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಬರ ಪರಿಸ್ಥಿತಿ ಇರ್ಬೋದು ಇವತ್ತು ಆದಂತ ಪರಿಸ್ಥಿತಿ ರಾಜ್ಯ ಸರ್ಕಾರ ಬಿಜೆಪಿ ಸರ್ಕಾರ ಹೆಂಗ್ ನಡ್ಕೊಂಡಿತ್ತು ಒಂದ್ ಕ್ಷಣ ತಿರುಗಾಕ್ ನೋಡ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆಮೇಲೆ ಅದಕ್ಕೆಲ್ಲ ಧನ್ಯವಾದ